ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ವ್ಯಕ್ತಿಯ ಸ್ಫೂರ್ತಿದಾಯಕ ಪ್ರಯಾಣವನ್ನು ಆಧರಿಸಿದೆ. ಶತಮಾನದಿಂದಲೂ ಭಾರತ ದೇಶದಲ್ಲಿರುವ ಜಾತಿ ವ್ಯವಸ್ಥೆಯನ್ನು ಮೀರಿ ಸಮಾನತೆ ಹಾಗೂ ಸಾಮಾಜಿಕ ನ್ಯಾಯವನ್ನು ಹೊಂದಲು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಶ್ರಮ ಹಾಗೂ ಹೋರಾಟವನ್ನು ನಾವುಗಳು ಸ್ಮರಿಸಿಕೊಳ್ಳಬೇಕಾಗಿದೆ ಎಂದು ವಿಶ್ವ ನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷ ಇನಾಯತ್ ವಿವರಿಸಿದರು.
ಸಂಕಟದಲ್ಲಿ ಬಂದೆ ಆದಿಯಾಧಾರ ನಿನ್ನಿಂದ ಅಸಮಾನತೆ ಈಗ ದೂರ.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಂವಿಧಾನ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಂವಿಧಾನ ಜಿಂದಾಬಾದ್.
ಜಿಂದಾ ಅಂಬೇಡ್ಕರ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್.
ಭಾರತ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮರಾವ್ ರಾಮಾಜಿ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯೋತ್ಸವ ಇವತ್ತು ಭಾರತ ದೇಶದಲ್ಲಿ ಬಹಳ ಅದ್ಧೂರಿಯಾಗಿ ನಡೆದಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನ ಬರೆದಿ ಈ ದೇಶದಲ್ಲಿರ್ತಕ್ಕಂಥ ನಾಗರಿಕರಿಗೆ ಸಮಾನತೆಯನ್ನ ತಿಳಿಸ್ಕೊಟ್ಟಿದಂತ ವ್ಯಕ್ತಿತ್ವ ಅಂಬೇಡ್ಕರ್ ಅವರು. ಇವತ್ತು ಈ ದೇಶದ ಪ್ರಧಾನಿ ಶ್ರೀಮಾನ್ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿದ್ದಾರೆ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಬ್ಬ ಸಾಮಾನ್ಯ ಕುಟುಂಬ ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂತ ವ್ಯಕ್ತಿ ದೇಶದ ಪ್ರಧಾನಿ ಆಗಿದ್ದಾರೆ. ಮತ್ತೆ ಎಲ್ರಿಗೂ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಸಮಾನತೆಯನ್ನ ಸಿಗ್ತಾ ಇದೆ ಅಂದ್ರೆ ಅದು ಡಾಕ್ಟರ್ ರಾಮಾಜಿ ಭೀಮರಾವ್ ಅಂಬೇಡ್ಕರ್ ಅವರ ಕೊಡುಗೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಡಾಕ್ಟರ್ ಭೀಮರಾವ್ ರಾಮಾಜಿ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಈ ದೇಶದ ಎಲ್ಲಾ ಜನ ಸೇರಿ ಅವರ ಒಂದು ಋಣನು ನಾವು ತೀರ್ಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೇನೆ. ಅವರು ಈ ದೇಶದ ಸಂವಿಧಾನ ಬರೆಯಕ್ಕೆ ಹಲವಾರು ವಿಶ್ವದಲ್ಲಿ ಹಲವಾರು ದೇಶಗಳನ್ನ ವಿದೇಶಗಳನ್ನ ಹೋಗಿ ಅವರು ಅಲ್ಲಿ ಯಾವ್ಯಾವ ರೀತಿಯಲ್ಲಿ ಕಾನೂನುಗಳಿದೆ ಅಂತ ತಿಳ್ಕೊಂಡು ಎರಡು ವರ್ಷದ ನಂತರ, ಸುಮಾರು ಎರಡು ವರ್ಷದ ನಂತರ ಭಾರತದ ದೇ ಭಾರತದ ಸಂವಿಧಾನವನ್ನ ಬರೀತಾರೆ. ಅವರ ಡ್ರಾಫ್ಟಿಂಗ್ ಕಮಿಟಿ ಇತ್ತಲ್ಲ, ಆ ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಒಬ್ಬ ಮುಸ್ಲಿಂ ಲೇಡಿ ಅವರು ಕೂಡ ಡ್ರಾಫ್ಟಿಂಗ್ ಕಮಿಟಿಯ ಮೆಂಬರ್ ಆಗಿರ್ತಾರೆ. ಇದು ಈ ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಇದು ಹೆಮ್ಮೆಯ ಮಾತು ಅಂತಕ್ಕಂಥ ಈ ಸಂದರ್ಭ ರೈತರಿಗೆ ಎಲ್ರಿಗೂ ಕೂಡ ಸಮಾನತೆಯನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾನ್ ನಿಂತ್ಕೊಂಡು ದೇಶದ ಪ್ರಧಾನಿ ವಿರುದ್ಧನು ಗರ್ಜನೆ ಮಾಡಬಹುದು. ಆ ಕೊಡುಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ದು. ಇದನ್ನ ನಾವು ಎಂದಿಗೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮುಖ್ಯವಾಗಿ ದೇಶದಲ್ಲಿ ಪರಿಸ್ಥಿತಿ ಏನಿದೆ ಅಂದ್ರೆ, ನಾವು ಭಾರತದ ಸಂವಿಧಾನವನ್ನ ಕಾಪಾಡುವಂತ ಸ್ಥಿತಿ ಇವತ್ತು ನಮಗ್ ಬಂದಿದೆ. ಇವತ್ತು ಇರ್ತಕ್ಕಂಥ ಆಡಳಿತದಲ್ಲಿ ಇರ್ತಕ್ಕಂಥ ಆ ಭ್ರಷ್ಟ ರಾಜಕಾರಣಿಗಳು ಇವತ್ತು ತನ್ನ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಕ್ಕಾಗಿ ಸಂವಿಧಾನವನ್ನೇ ಬದಲಾಯಿಸಿ ಹೊರಟಿದ್ದಾರೆ. ಅಂತವರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ರಕ್ಷಣೆ ಮಾಡ್ಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಮಾಜಿದ್ ತೌಫಿಕ್ ಖಾನ್, ವಕ್ತಾರ, ಕಾಂಗ್ರೆಸ್ ಕಮಿಟಿ.
ಜೈ ಭೀಮ್. ಆ, ಮೈಸೂರಿನ ಎಲ್ಲ ಬಾಂಧವರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೆಯ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಆ, ವಿಶ್ವನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷನಾಗಿದ್ದ ನಾನು ಇವತ್ತು ನಾನು ಮತ್ತು ನನ್ನ ತಂಡದವರು ಎಫ್ ಟಿ ಎಸ್ ಸರ್ಕಲ್ ಮೈಸೂರಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಲಾಗಿದ್ದು, ಈ ಸಂದರ್ಭದಲ್ಲಿ ನನ್ನ ಗೆಳೆಯನಾದ ಮಾಜಿದ್ ತೌಫಿಕ್ ಖಾನ್ ಅವರು ಎರಡು ಎರಡು ಮಾತುಗಳನ್ನು ಆಡಿದ್ದಾರೆ. ಆದರೂ ಎರಡು ಮಾತುಗಳಲ್ಲಿ ಸಾವಿರಾರು ಅರ್ಥಗಳಿವೆ. ಇದನ್ನ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
ಮೊಹಮ್ಮದ್ ಜುನೇದ್ ಅಂತ. ನಾನು ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಗೆ ಬಾಬಾ ಸಾಹೇಬ್ ಅವರು ಏನ್ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, right to equality, right to equality, right to education. ನಮ್ ಎಲ್ಲ ಹಿಂದೂ ವರ್ಗದಲ್ಲಿ ಯಾರ್ಯಾರು ಇದ್ದಾರೆ, ಮೈನಾರಿಟಿ ಇರ್ಲಿ, ಹಿಂದೂ ವರ್ಗದಲ್ಲಿ ಇರ್ಲಿ, ಎಸ್ ಸಿ ಇರ್ಲಿ, ಎಸ್ ಟಿ ಇರ್ಲಿ, ಮುಸ್ಲಿಮ್ಸ್ ಇರ್ಲಿ, ಯಾರಾದ್ರೂ ಇರ್ಲಿ, ಅವ್ರಿಗೆ ಮೊದಲು ಹೇಳೋದು ಒಂದೇ ಒಂದ್ ಮಾತು, ಅದ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದಾನೇ ಬಂದಿರೋದು. ಫಸ್ಟ್ ನಿಮ್ಮ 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 ಮಕ್ಕಳಿಗೆ ಎಜುಕೇಶನ್ ಕೊಡಿ. ಎಜುಕೇಶನ್ ಕೊಟ್ಟಾದ್ಮೇಲೆ ಬೇರೆಯವರು ಬೇರೆ ಮಾತಾಡೋದ್ ಮುಂಚೆನೆ ಯೋಚನೆ ಮಾಡ್ತಾರೆ, ನೂರಾರು ಯೋಚನೆ ಮಾಡ್ತಾರೆ ಏನ್ ಹೇಳ್ಬೇಕು. ಇಲ್ಲ ಎಜುಕೇಶನ್ ಇಲ್ಲ ಅಂದ್ರೆ ಅವರು ಏನ್ ಹೇಳ ಏನ್ ಹೇಳಿದ್ರು ನಾವು ಕೇಳ್ಕೊಂಡು ಹೊಂಟೋಗ್ ಬಿಡ್ತೀವಿ. ಅವರು ನಿಜ ಹೇಳಿದ್ರು ಓಕೆನೆ ಅನ್ನೋದು, ಸುಳ್ಳು ಹೇಳಿದ್ರು ಓಕೆನೆ ಅನ್ನೋದು. ಎಜುಕೇಶನ್ ನಮ್ಮ ಹತ್ರ ಇದ್ರೆ ನಾವೆಲ್ಲರಿಗೂ ನಿಂತಿ ಮಾತಾಡ್ಬೋದು. ನಾವು ಎಜುಕೇಶನ್ ಪಡೆ ಪಡೆದಕ್ಕೆ ಗೌರ್ಮೆಂಟ್ ಸ್ಕೂಲ್ ಎಲ್ಲ ನಮ್ಗೆ ಗೌರ್ಮೆಂಟ್ ಅಲ್ಲಿ ಫ್ರೀ ಎಲ್ಲ ಮಾಡ್ಕೊಟ್ಟಿರೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅದಕ್ಕೋಸ್ಕರ ಅವ್ರು ನಮ್ಗೆ ನಾವು ಅವ್ರಿಗೆ ಧನ್ಯವಾದವನ್ನು ಹೇಳಿ ನಾನು ಇಲ್ಲಿ ನಾಲ್ಕು ಮಾತನ್ನು ಮುಗಿಸಿ ನನ್ನ ನನ್ನ ಫ್ರೆಂಡ್ ಆದ ಇನಾಯತ್ ಅವ್ರಿಗೆ ಧನ್ಯವಾದ ಹೇಳಿ, ಮಾಜಿದ್ ಮತ್ತೆ ನಮ್ಮ ಏರಿಯಾದವರು ಸ್ಥಳೀಯದವರು ಎಲ್ಲ ಸೇರಿದ್ದಾರೆ, ಎಲ್ಲರಿಗೂ ಧನ್ಯವಾದ ಹೇಳಿ ನಮ್ಮ ಒಂದ್ ಕರೆಗೆ ಸೇರಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ K, doctor B R Ambedkar K ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.